ಸಿಗದೇ ಇರೋದ್ರಿಂದ ಡೈರೆಕ್ಟರ್ಗೆ ಇವರು ತುಂಬಾ ಅದ್ದೂರಿಯಾಗಿ ಮಾಡೋದ್ರಿಂದ ಇವ್ರದ್ದು ಒಂದಷ್ಟು ಡೈರೆಕ್ಟರ್ ಮಾಹಿತಿ ಕೊಡ್ಬೇಕು. ಯಾಕಂದ್ರೆ ಅಷ್ಟೊಂದು ಜನಕ್ಕೆ ಮೇಕಪ್ ಆಗ್ಬೋದು, ಆ ಸಾಂಗ್ ಆಗ್ಬೋದು, ತುಂಬಾ ತುಂಬಾ ಚೆನ್ನಾಗಿದೆ. ಮತ್ತೆ ರಾಧಿಕಾ ಮೇಡಮ್ದು ಮತ್ತು ರವಿಶಂಕರ್ ಅವ್ರ ಕಾಂಬಿನೇಷನ್ ನೋಡೋದು ನಿಮಗೆ ಖುಷಿ ಆಗುತ್ತೆ. ಹಾಗಾಗಿ ರಘು ಸರ್ ಶುರು ಮಾಡೋಣ. ಇದರಲ್ಲಿ ಏನಿಲ್ಲ ಇರಲಿಲ್ಲ ಸರ್, ಕಾಮಿಡಿ ಇರುತ್ತೆ ಅಷ್ಟೇ, ಡ್ಯಾನ್ಸ್ ಇರೋದಿಲ್ಲ.
ಏ ಡ್ಯಾನ್ಸ್ ಈ ಡ್ಯಾನ್ಸ್ ಎಲ್ಲ ಮಾಡೋಕ್ಕಾಗಲ್ಲ, ನೀವು ಹಂಗೆಲ್ಲ ಕೇಳ್ಬಾರ್ದಪ್ಪ. ಅಯ್ಯೋ ಅಯ್ಯಪ್ಪ, ಅವರೇ ಸ್ಮಶಾನದಲ್ಲಿ ಅಷ್ಟೆಲ್ಲ ತಗೊಂಡವ್ರು ನಾವು. ಎಲ್ಲರಿಗೂ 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 ನಮಸ್ಕಾರ, ನಮಸ್ಕಾರ, ನಮಸ್ಕಾರ. bhairadevi ಈ ಜೆಂಟ್ಸ್ ದೇವ್ರದ್ದು ಪ್ರಪಂಚಕ್ಕೆಲ್ಲ ಸುದ್ದಿ ಮಾಡ್ಬಿಡ್ತು, ಕೊರಗಜ್ಜದ್ದು. ಇವ ಲೇಡೀಸ್ ದೇವರು bhairadeviದು. ತುಂಬ ಒಂದು ಬೇರೆ ಥರದ್ದು ಪ್ರಯತ್ನ. ಯಾಕಂದರೆ ಈ ದೇವ್ರಿಗೂ ದೇವಕ್ಕೂ ಯಾವಾಗ ವರ್ತಮಾನದಲ್ಲಿ ಇರ್ತವೆ ಅಪ್ಡೇಟ್ ಅವು. ಓಕೆ, ವರ್ಷದ್ದು ಹಿಂದೆ ಮುಂದೆ ಇದು ಭೂತ್ಕಾಲಕ್ಕೂ ಭವಿಷ್ಯಕಾಲದಲ್ಲಿ ಇರಲ್ಲ, ಅದು ಯಾವಾಗಲೂ ವರ್ತಮಾನದಲ್ಲೇ ಇರ್ತದೆ. ಈ ಥರದ್ದೊಂದು ಕಥೆ ಮಾಡಿದ ಶ್ರೀಜೆ ಅವ್ರು ಹೆಂಗೆ ಮಾಡಿದ್ರು, ರಮೇಶ್ ಸರ್ ಈ ಥರದ್ದು ರಮೇಶ್ ಸರ್ ಅವ್ರ ಕ್ಯಾರೆಕ್ಟರ್ಗೆ ಅದು ಏನು ಅಂತ ಹೇಳೋದು ಗೊತ್ತಾಗಲ್ಲ. ವಿದ್ಯಾವಂತರು ದಿಕ್ತಪ್ಪರು ದೇವ್ರನ್ನು ದೇವನ ಇಬ್ಬರನ್ನೂ ಯಾಮಾರಿಸ್ಬಿಡ್ತಾರೆ. ಆ ಥರದ್ದೊಂದು ಕ್ಯಾರೆಕ್ಟರ್ ಅವರು ಶ್ರೀಜೆ ಮಾಡಿದ್ದು. ಆಮೇಲಿಂದ ಇನ್ನು ರವಿವರ್ಮ ಮಾಸ್ಟರ್ ನಾರ್ಮಲ್ ಆಗಿದ್ರೆ ಬಿಡಲ್ಲ ಅವರು, ಬೆಟ್ಟ ಗುಡ್ಡ ಜೀಪು ಗೀಪು ಎಲ್ಲ ಹಾಳು ಮಾಡ್ಬಿಡ್ತಾರೆ. ಇನ್ನು ದೇವ್ರ ಕೈ ಸಿಕ್ಕರೆ ಬಿಡ್ತಾರೆ ಇವರು. ಭಾಳ ಚೆನ್ನಾಗಿ ಮಾಡ್ಸಿದ್ರ ಮಾಸ್ಟರ್ ನಿಜವಾಗ್ಲೂ. ನನಗೆ ನಾನು ಶ್ರೀಜನೇ ಕೇಳಬೇಕು, ಆ ಪದಗಳು ಇರೋ ಬರೋ ದೇವ್ರು ಎಟ್ಟಿಲಕ್ಕಮ್ಮ ಆಲಕ್ಕಮ್ಮ ಈಲಕ್ಕಮ್ಮ ಎಲ್ಲ ಒಂದು ಕರ್ನಾಟಕದಲ್ಲಿ ಮೂರು ಮೂಲೆ ದೇವ್ರು ಒಂದು ಒಬ್ಬ ದೇವ್ರು ಬಿಟ್ಟಿಲ್ಲ, ಹೆಣ್ಣು ದೇವ್ರನ್ನೆಲ್ಲ ಬರ್ದ್ಬಿಟ್ಟಿದ್ದಾರೆ. ನಾನು ಅವಾಗ ಅನ್ಕೊ ಕೇಳಿಸ್ದಾಗೆ ಅಂದ್ಕೊಂಡ್ವಿ ಇದೆಲ್ಲ ಎಲ್ಲಿ ಹುಡ್ಕೋರಿ ಅಂದ್ಬಿಟ್ಟು ಭಾಳ ಅದಕ್ಕೆ ತುಂಬ ಶ್ರಮ ತಗೊಂಡಿದ್ದಾರೆ. ಇನ್ನು ರಾಧಿಕಾ ಅವ್ರದ್ದು ನಾವು ಫಸ್ಟ್ ಡೇ ಸ್ಮಶಾನಕ್ಕೆ ಹೋದಾಗ ಮಾಡಬೇಕು ಅಂತ ರಮೇಶ್ ಸರ್ ನಾನು ಇಬ್ಬರು ಒಂದು ಆರೂವರೆ ಏಳು ಗಂಟೆಗೆ ಹೋದ್ವಿ. ಆಗ ಪಾಪ ಹೋಗಿ ಆಗಾಯ್ತು ಈಗಾಯ್ತು ಹಂಗಾಯ್ತು ಹತ್ತು ಹನ್ನೊಂದು ಹನ್ನೆರಡು ಆಯ್ತು, ನಮ್ಗೆ ಕರಿತಾನೆ ಇಲ್ಲ. ನಾನು ಯಾಕೆ ಅಂತ ಶ್ರೀ ಕೇಳಿದೆ, ರೆಡಿ ಆಗ್ತಿದ್ದಾರೆ ಸರ್ ಅಂದರು. ಆಮೇಲೆ ಹೌದು ಅಂದ್ಬಿಟ್ಟು ನಾವು ಹೋಗಿ ಹೊರಗೆ ಮತ್ತೆ ಎದುರ್ಕೊಂಡ್ವಿ. ಹೊರಗಡೆ ಹೆಂಗಪ್ಪ ಕೂತ್ಕೊಳ್ಳೋದು, ಕಾಕ್ಸಲ್ ಸ್ಮಶಾನ ಬೇರೆ, ಏ ಅಲ್ಲೆಲ್ಲ ಖಾಲಿ ಆಗ್ಬಿಟ್ಟಿದ್ರು ಪಾಪ, ಆತ್ಮಗಳು ಯಾವೂ ಇರಲಿಲ್ಲ. ಇವ್ರು ರೆಡಿಯಾಗಿ ಈಚೆ ಬಂದ ತಕ್ಷಣ ಇವ್ರು ರೆಡಿಯಾಗಿ ಈಚೆ ಬಂದ ತಕ್ಷಣ ಎಲ್ಲ ಅವೆಲ್ಲ ಪ್ರೇಕ್ಷಕರಾಗ್ಬಿಟ್ಟಿದ್ರು ಪಾಪ ಇವ್ರು ನೋಡಕ್ಕೆ, ಎಲ್ಲ ಆತ್ಮಗಳು. ನಮಗೇನೆ ಬಹಳ ಖುಷಿ ಆಯ್ತು ಅದನ್ನ ನೋಡಿ. ಇಷ್ಟ ಅಂದ್ರೆ ಸುಮಾರು ನಾವೆಲ್ಲ ಕೇಳಿದ್ವಿ ಯಾವ್ಯಾವ್ದನ್ನ ಬೇರೆ ಥರದ್ದು ಈ ಮಾಸ್ಕ್ ಮೇಕಪ್ ಅದಕ್ಕೆ ಇದಕ್ಕೆ ಲ್ಯಾಟೆಕ್ಸ್ ಮೇಕಪ್ಗೆಲ್ಲ ಒಂದಷ್ಟು ಸಿಗುತ್ತೆ ಅಂತ. ಇವರು ಪ್ರತ್ಯಕ್ಷ ಒಂದೊಂದು ದಿವಸ ಒಂದ್ ದಿವಸ ಒಂದ್ ದಿವಸ ಶಾರ್ಟೇ ತೆಗ್ದಿಲ್ಲ ಅಂತ ಕಾಣುತ್ತಲ್ವ. ಬೆಳಗಿದ್ದವ ಮೂರುವರೆಗೆ ನೀವು ಹಂಗೆ ಹೋಗಿದ್ದೀರಾ, ಪ್ರಾಬ್ಲಮ್ ಆಗಿದ್ದಲ್ವ. ಬಂದು ಆತ್ಮಗಳಂಗಾರೆ ನಿಮ್ಮ ಹತ್ರಕ್ಕೆ.
ಅಲ್ಲ, ನಮಗ್ ಗೊತ್ತಿಲ್ಲ, ನಮಗ್ ನಿಜ ಗೊತ್ತಿಲ್ಲ. ಹೌದು, ಹಂಗ ಆವಾಹನೆ ಮಾಡ್ಕೊಂಡು ಆ ಥರದ್ದು ನಿಜವಾಗ್ಲೂ ನೆನ್ನೆ ಶೋ ನಾನು ನೋಡಿದಾರೆ ಸುಮಾರು ಜನ. ಆ, ಅದೇ ನಾವು ಹೇಳ್ದಂಗೆ ಈ bhairadevi ಈ ಸಬ್ಜೆಕ್ಟ್ ಆಗ್ಬೋದು, ಈ ಥರದ ಪಾತ್ರ ಆಗ್ಬೋದು, ಇದನ್ನ ಸೃಷ್ಟಿ ಮಾಡಿದಂಥ ನಮ್ಮ ಡೈರೆಕ್ಟರ್ಗೆ ಆಗ್ಬೋದು. ಆಮೇಲೆ ಇದನ್ನ ನಾವು ಕಾ ಇದು ಬರೀ ಇಲ್ಲಿಗಲ್ಲ, ಇದು ತುಂಬ ಜರ್ನಿ ಜರ್ನಿ ಮಾಡಿಸುತ್ತೆ ನಮ್ಗೆ ಎಲ್ಲರನ್ನು, ಎಲ್ಲೆಲ್ಲೂ ಕರ್ಕೊಂಡು ಹೋಯ್ತು. ಆ ಯಾನಾಗ ಹೋದ್ವಿ, ಆ ಯಾನದ ಕೊರಕ್ಲು ಕೊರಕ್ಲು ಸಂಧಿಗಳು, ಆ ಪಾರವಾಡ ಗಿರ್ವಾಡ ಓಡಾಡೋ ಜಾಗದಲ್ಲಿ ನಾವು ಓಡಾಡ್ಕೊಂಡು ಹಾ ಆಮೇಲೆ ಕಾಶಿದ್ ಬಿಡಿ, ಕಾಶಿದು ಇನ್ನೊಂದು ಐದಾರು ದಿವಸ ಇದ್ದಿದ್ರೆ, ನಾವು ಒಂದ್ ಎರಡ್ ಮೂರು ದಿವಸ ಇದ್ದಿದ್ರೆ ನಮಗೂ ಒಂಥರ ವೈರಾಗ್ಯ ಶುರುವಾಗೋದು, ಇಲ್ಲ ಇದ್ಬಿಡೋಣಪ್ಪ ಅಂತ ಅನ್ನಿಸ್ಬಿಡೋದು. ಯಾಕಂದ್ರೆ ಅಷ್ಟು ಅದು ತುಂಬಾ ಕಾಸ್ಮಿಕ್ ಎನರ್ಜಿ ಇರುವಂತ ಜಾಗ, ಅದಕ್ಕೆ ನಾವು ಸಾಕಷ್ಟು ಹೋಗಿದ್ವಿ. ಬಟ್ ಇದು ಇದೇ ಪಾತ್ರಕ್ಕೆ ಹೋದಾಗ ಆ ಕಾಶಿ ಇದಾಗ್ಬೋದು, ಮಿಕ್ಕಿದ್ದು ಅದನ್ನೇ ಇಡಿಯಾಗಿ ಪೂರ್ತಿ ಅದರದ್ದು ಆ ಗುಹೆ ಸೆಟ್ನ ಕಂಠೀರವರಲ್ಲಿ ಹಾಕಿದ್ರು ರವಿಯವರು, ನಮ್ಗೆ ಯಾವ್ದು ಜಾಧವ್ ಅವರು. ಅಯ್ಯಪ್ಪ, ನಮ್ಗೆ ಅಲ್ಲಿ ಅಲ್ಲಿದಾರಲ್ಲ ಆ ತಲೆ ಬುರುಡೆ ಎಲ್ಲ ಎಲ್ಲಿ ಹುಡ್ಕೊಂಬಂದ್ರನಪ್ಪ ಅಷ್ಟೊಂದು.
ಇಲ್ಲೇ ಇದ್ದಾರೆ ಸರ್, ಇಲ್ಲಿ.
ನಿಜವಾಗ್ಲೂ ಒಂದು ಬೇರೆ ತರದ ಪ್ರಯತ್ನ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಆ, ಹಾಗಾಗಿ ನೆನ್ನೆ ನೋಡಿದವ್ರಿಗೆಲ್ಲರೂ ಒಂದ್ ರೀತಿ ಆ, ಇಷ್ಟ ಆಗಿದೆ. ಅನೂರ್ಗೆ ಕಂಗ್ರ್ಯಾಚುಲೇಷನ್. ಇಪ್ಪತ್ತೈದು ವರ್ಷ ಆಯ್ತಲ್ವಾ, ಎಂತೆಂಥ ಪಾತ್ರಗಳು ಮಾಡಿದ್ರು ನೋಡಿ. ರಮೇಶ್ ಸರ್ಗೂ ವಯಸ್ಸಾಗಿಲ್ಲ, ಇವ್ರಿಗೂ ವಯಸ್ಸಾಗಿಲ್ಲ, ಎಲ್ಲ ಹೆಂಗು ಹೆಂಗು ಹೆಂಗ್ ಟೀಮ್ ಇದು. ರಾಧಿಕಾ ಅವ್ರದ್ದು ಸೇರ್ಕೊಂಡು ಎಲ್ಲಾರ್ದು, ನಮ್ದೇ ಸ್ವಲ್ಪ ಹೆಂಗೆಂಗೋ. ಭಾಳ ಖುಷಿ ಆಗುತ್ತೆ ಈ ಥರದೊಂದು ಸಿನಿಮಾದವ್ರಿಗೆ ಕೆಲಸ ಸೇರ್ಕೊಂಡು ಕೆಲಸ ಮಾಡೋದು. ಇದು ಬಹಳ ದೊಡ್ಡ ಲಾಂಗ್ ಜರ್ನಿ, ಸುಮಾರು ಒಂದು ಐದಾರು ವರ್ಷ ಮಾಡಿದ್ರೆ ನಾವಲ್ಲ. ಹೌದು, ಅದು ಮಾಡ್ತಾನೆ ಇದ್ರು. ಅಂದ್ರೆ ಇದು ಅದು ರಿಸರ್ಚ್, ರಿಸರ್ಚ್ ರಿಸರ್ಚ್ ಶೂಟಿಂಗ್ ಬೇಗ ಮಾಡಿದ್ವಿ, ರಿಸರ್ಚ್. ಹಾಗಾಗಿ ನಿಮ್ಮೆಲ್ಲರ ಪ್ರೋತ್ಸಾಹ, ಸಹಾನುಭೂತಿ, ಸಹಾನುಭೂತಿ ಮತ್ತೆ ಎಲ್ಲ ರೀತಿಯಿಂದ ಯೂಟ್ಯೂಬ್ನವರೇ ಹೂವ ಇಕ್ಕಿ ನಮ್ಗೆ ಅಷ್ಟೇ. ಎಲ್ಲರಿಗೂ, ಎಲ್ಲ ಎಲ್ಲ ಮಿತ್ರರಿಗೂ, ಎಲ್ಲರಿಗೂ ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಹಕಾರ ಈ ಥರದೊಂದು ಪ್ರಯತ್ನಕ್ಕೆ ಬಹಳ ದೊಡ್ಡ ಪ್ರಯತ್ನ, ತುಂಬ ತುಂಬ ತುಂಬಾನೇ ನಿರ್ಮಾಪಕರಾಗಿ ರಾಧಿಕಾ ಅವರು ಅಲ್ಲಿ ಬೀರುಲ್ಲಿ ಎಷ್ಟು ಶ್ರಮ ಹೋಯ್ತು, ಅವರು ಫಿಸಿಕಲಿ ಕೂಡ ಅಷ್ಟೇ ಎನರ್ಜಿ ಹಾಕಿ ಮಾಡಿದ್ದಾರೆ. ಇದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ಪ್ರೋತ್ಸಾಹ ಸಿಗ್ಲಿ ಅಂತ ಕೇಳ್ತಾ, ಒಳ್ಳೇದಾಗ್ಲಿ ನಮಗೂ ನಿಮಗೂ ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ತೆ.
Thank you sir, thank you. Ravi Varma sir.